ಹುಕ್ಕೇರಿ ತಾಲೂಕಿನಾದ್ಯಂತ ಅಕ್ರಮ ಗೋ ಸಾಗಾಟನೆ ತಡೆಯುವ ಕುರಿತು. ಬರುವ ತಿಂಗಳು ಜೂನ್ 7ರಂದು ಬಕ್ರೀದ್ ಹಬ್ಬ ಇದ್ದ ಕಾರಣ ಹುಕ್ಕೇರಿ ತಾಲೂಕಿನಾದ್ಯಂತ ಹಾಗೂ ಸುತ್ತಮುತ್ತ ಅಕ್ರಮವಾಗಿ ಗೋಗಳನ್ನು ಕಸಾಯಿಖಾನೆಯಲ್ಲಿ ಸಂಗ್ರಹಿಸಿ ಇಡುವುದು ಕಂಡುಬಂದಲ್ಲಿ ಕರ್ನಾಟಕದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಇದ್ರೂ ಕೂಡ ಗೋ ಸಾಗಾಟ ನಿರಂತರವಾಗಿ ಹಿಂಸೆ ಹತ್ಯೆ ನಡೀತಾ ಇರುವುದು ಖಂಡನೀಯ. ತಕ್ಷಣ ಕಾನೂನು ರೀತಿ ಕ್ರಮ ಕೈಗೊಂಡು ಗೋಗಳ ರಕ್ಷಣೆ ಮಾಡಬೇಕು ಅಂತ ವಿನಂತಿಯನ್ನು ಮಾಡಿದರು. ಇನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ದುರ್ಗಾ ವಾಹಿನಿ ಹುಕ್ಕೇರಿ ಪ್ರಖಂಡ ಆಗ್ರಹಿಸುತ್ತದೆ.
ಸಾವಿರಾರಿದ್ದಾವೆ. ಅಂಥದ್ರಲ್ಲಿ ನಮ್ಮ ಕಾನೂನಿನ ಸುವ್ಯವಸ್ಥೆಯಲ್ಲಿ ಬರ್ತಕ್ಕಂಥ ಸಮಾಜದ ಹಿತಕ್ಕಾಗಿ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಪೊಲೀಸ್ ಇಲಾಖೆಯವರಿಗೆ ಈ ಮೂಲಕ ನಮ್ಮ ಕಡೆಯಿಂದ ಕೇಳಿಕೊಳ್ಳೋದು ಒಂದೇ, ದಯವಿಟ್ಟು ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ನಂಬಿಕೆ ಇದೆ, ನಾವು ಗೋವನ್ನ ತಾಯಿಗೆ ಹೋಲಿಸ್ತೇವೆ, ನಮ್ಮ ಹೆತ್ತಿರ್ತಕ್ಕಂಥ ತಾಯಿ ಬೇರೆ ಅಲ್ಲ, ನಮ್ಮ ಗೋಮಾತೆ ಬೇರೆ ಅಲ್ಲ ಅಂತಕ್ಕಂಥ ಒಂದು ನಂಬಿಕೆ ನಮ್ಮಲ್ಲಿದೆ. ಆ ಒಂದು ಗೋಮಾತೆಯ ರಕ್ಷಣೆಯನ್ನ ನಿಮ್ಮ ಒಂದು ನೇತೃತ್ವದಲ್ಲಿ ಒಂದು ಚಾಲಕರ ಒಂದು ಆ ಒಂದು ಪ್ರತಿಯೊಂದು ಯಾವ ಉದ್ದೇಶಕ್ಕಾಗಿ ಸಹ ಆ ಗಾಡಿಗಳಲ್ಲಿ ಆಕಳನ್ನ ಹೇರ್ತಿದ್ದಾರೆ. ನೀವು ದಯವಿಟ್ಟು ಪೊಲೀಸ್ ಇಲಾಖೆಯವರು ಒಂದು ಹೆಜ್ಜೆಯನ್ನು ಮುಂದಿಡುವುದರ ಮುಖಾಂತರ ಚೆಕ್ ಪೋಸ್ಟ್ಗಳನ್ನ ನಿರ್ಮಿಸುವುದರಿಂದ ಆಗಿರ್ಬೋದು, ಇನ್ನೊಂದು ರೀತಿಯಿಂದ ಆಗಿರ್ಬೋದು, ಆ ಯಾವ ಉದ್ದೇಶಕ್ಕಾಗಿ ಯಾವುದೇ ಒಂದು ಉದ್ದೇಶ ಆಗಿರಲಿ, ನಮ್ಮ ಕೇಂದ್ರೀಯ ಯೋಜನೆ ಆಗಿದೆ ಈಗಾಗಲೇ ಆ ಒಂದು ಗಾಡಿಗಳಲ್ಲಿ ಬರುವ 7ನೇ ತಾರೀಕಿನವರೆಗೂ ಸಂಪೂರ್ಣವಾಗಿ ಆಕಳನ್ನ ಇರುವುದನ್ನು ನಿಷೇಧಿಸಲಾಗಿದೆ. ದಯವಿಟ್ಟು ನಿಮಗೆ ಈ ಮೂಲಕ ನಾನು ಕೇಳ್ಕೊಳ್ತೇನೆ, ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹುಕ್ಕೇರಿ ಪ್ರಖಂಡ ಮಾನ್ಯ CPI ಸಾಹೇಬರಿಗೆ ಕೇಳಿಕೊಳ್ಳುವುದೇನೆ ಅಂದ್ರೆ, ಹುಕ್ಕೇರಿ ತಾಲೂಕಾದ್ಯಂತ ಅಕ್ರಮ ಗೋಸಾಗಾಟನೆ ತಡೆಯುವ ಕುರಿತು ಬರುವ ತಿಂಗಳು ಜೂನ್ 7ರಂದು ಬಕ್ರೀದ್ ಹಬ್ಬ ಇರುತ್ತದೆ. ಹುಕ್ಕೇರಿ ತಾಲೂಕಾದ್ಯಂತ ಹಾಗೂ ಸುತ್ತಮುತ್ತ ಅಕ್ರಮವಾಗಿ ಗೋಗಳನ್ನ ಕಸಾಯಿಖಾನೆಯಲ್ಲಿ ಸಂಗ್ರಹಿಸುತ್ತಿದ್ದು ಕಂಡು ಬಂದಿದ್ದು, ಕರ್ನಾಟಕದಲ್ಲಿ ಗೋಹತ್ಯಾ ನಿಷೇಧ ಕಾಯ್ದೆ ಕಾನೂನು ಇದ್ದರೂ ಕೂಡ ಗೋಸಾಗಾಟ ನಿರಂತರ ಹಿಂಸೆ ಹತ್ಯೆ ನಡೆಯುತ್ತಿರುವುದು ಇದು ಖಂಡನೀಯ. ತಕ್ಷಣ ಕಾನೂನು ರೀತಿಯ ಕ್ರಮಗಳನ್ನ ಕೈಗೊಂಡು ಗೋಗಳ ರಕ್ಷಣೆ ಮಾಡಬೇಕೆಂದು ಈ ಮೂಲಕ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ದುರ್ಗಾ ವಾಹಿನಿಯ ಹುಕ್ಕೇರಿ ಪ್ರಖಂಡದ ವತಿಯಿಂದ ನಾವು ಕೇಳಿಕೊಳ್ತೇವೆ. ದಯವಿಟ್ಟು ಈ ಒಂದು ವಿನಂತಿಯನ್ನ ತಾವು ಸ್ವೀಕರಿಸಿಕೊಳ್ಳಿ.
बोलो भारत माता की ಜೈ ಶ್ರೀರಾಮ್.
ಜೈ. ಜೈ ಶ್ರೀರಾಮ್.